ಅಯ್ಯೋ ಯವ್ವ, ನನ್ನ ಗಂಡ ನನ್ನ ಹೊಡೆದ್ ನಡ ಮುರಿದ ಯವ್ವ.
ಯಪ್ಪ, ಏನು ತಲೆಗಿಲಿ ಕೆಟ್ಟತ್ತ ನಿಂಗ?
ಅತ್ತಿ ಹೇಳ್ರಿ ಹೇಳ್ರಿ ಅತ್ತಿ. ಅಯ್ಯೋ ಅತ್ತಿ, ಬೆನ್ನ ಎಣ್ಣೆ ಹಚ್ಚಲೇನ್ರಿ, ಪೆಟ್ಕೊಂತೇನ್ರಿ.
ಏನಪ್ಪ ಇದು, ಅವನ ಮೇಲೆ ಯಾಕೆ ಕೈ ಮಾಡಕತ್ತಿ? ಅವು ಏನು ತಪ್ಕೊಂಡಿದ್ದಾಳ? ನಾನು ಹೆಂಡತಿ ನಾ ಹೊಡಿತನು ಬಡಿತನು, ನೀ ಏನು ಕೇಳ್ತೀರಿ ಅದನ್ನ ಬೋಸಡಿಕೆ. ಯಪ್ಪ, ನಾನು ಈ ಮನೆ ಮಗ ಅದೇನಿ, ನನಗೂ ಕೇಳೋ ಹಕ್ಕು ಐತಿ. ಏನ ನಾ ಕೇಳಾಕತ್ತೇನಿ ಹಂಗಂತೇಳಿ ನಮ್ಮ ಅವ್ವನ ಹೊಡಿಯಾಕ ನೀ ಹಿಂಗೆ ಎಷ್ಟು ಅಧಿಕಾರ ಐತಿಲ್ಲ ಅಷ್ಟು ಕೇಳಾಕ ನನಗೂ ಅಧಿಕಾರ ಐತಿ. ಹೋಗೋ ಹುಚ್ಚುಳಿ ಮಗನ ಹೋಗು, ನನಗೆ ಕೇಳಾಕ ಬಂದು ನನ್ನ ಕುಡುಕ್ ಸುಳಿ ಮಗ. ನೀ ಎರಡು ಸುತ್ತ ಸುಳಿ ಮಗ ಅದಿ. ನನ್ನ ನನ್ನ ಸುಳಿ ಮಗ ಅಂತೇನೋ ನಿನ್ನ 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 ನಾಲಾಯಕ. ನಿಮ್ಮಂಥ ಬುಸುಡಿ ಮಕ್ಕಳನ್ನ ಚಪ್ಪಲಿ ಹೊಡ್ಯಾರ ಯಾರಿಲ್ಲೋ ನಿಮ್ಮನ್ನು ನಿನ್ನ.
ಅಯ್ಯೋ, ನನ್ನ ಗಂಡನೇನು ಬಡಿತಾರನ? ಅಯ್ಯೋ ಅಯ್ಯೋ, ನಾನು ಹೊಡೆದ್ ನಡ ಮುರ್ದ ನಿನ್ನ ನನ್ನ ಮಗನ ಹೊಡಿತಾನ ನೋಡ್ರಿ ಮುದುಕ.
ಬಿಡಲಿ ಹುಚ್ಚೊಳೆ ಮಗನ, ನನ್ನ ಕೈ ಹಿಡಿತೇನ್ಲಿ. ಯಪ್ಪ, ಅಪ್ಪಂತ ಸುಮ್ಮದನ ದುಗುಷಿನಿ ಅಂದ್ರೆ ಹೋಗಿ ಅಲ್ಲಿ ಗ್ವಾಡಿಗೆ ಬಿದ್ದು ಕೊಟ್ಟಕ ಅಂತಿ ಮತ್ತೆ ನೆಗದ ಏನ ಅವನ್ ಹೊಡಿತಿ ಯಾಕಂತ ಕೇರ ಮಗನ ವಯಸ್ಸಕ್ಕೆ ಬಂದ ಮಗನ ಕಟ್ಕೊಂಡು ಹೆಂಡತಿ ಮುಂದೆ ಹೊಡ್ಯಾಕ ಬಂದೇನ? ಹಾಂ, ಎಟ್ಟಾರ ನಿಂದು ದಿಮಾಕಿರ್ಬೇಕ, ನಿಂದ ಎಷ್ಟು ದಿಮಾಕಿರ್ಬೇಕಪ್ಪ. ಅವನ್ ಯಾಕೆ ಸುಮ್ಮ ಸುಮ್ಮನೆ ಹೊಡೆದಿ? ನನ್ನ ಹೆಂಡತಿ ಹೊಲಕ್ಕೆ ಬರಲ್ಲ ಅನ್ನೋ ಸಂಕಟಕ್ಕೆ ಅವು ಹೇಳಿದ್ದ ನಾ ಕೇಳಿಸ್ಕೊನೆಲ್ಲ, ಅದಕ್ಕೆ ಅದಕ್ಕೆ ಹೊಡೆದಿಲ್ಲ ಅಂದ್ರೆ ಆಕಿನ ಹೊಡೆದ್ರೆ ಈಕೆ ಅಂಜಿ ಓಡಿ ಬರ್ತಾ ಅಂತೇಳಿ ನೀ ಬೇಕಾ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡ್ರಿ ನನ್ನ ಹೆಂಡತಿನ ಹೊಲಕ್ಕೆ ಕಳ್ಸಲ್ಲ. ಏನು ಮಾಡ್ಕೋತಿ ಮಾಡ್ಕೊ, ಏನು ಮುಂದೆ ನಮ್ಮ ಅವ್ವು ಹೊಲಕ್ಕೆ ಹೋಗ್ದಂಗೆ ಹೆಂಗೆ ಮಾಡ್ಕೋತಿ ಮಾಡ್ಕೊ, ನಾವು ಮಾತ್ರ ಇನ್ನು ಇನ್ನು ನೀನೇ ಹೊಲಕ್ಕೆ ಹೋಗುದ. ತೆಗಿ ಕೈಯ ಕಡೆ. ನನಗೆ ನನಗಂತೇನ್ಲಿ ಇನ್ನು ನಾ ಯಾಕೆ ಹೋಗ್ಲಿ ಹೊಸಳಿ ಮಗನ ಹೊಲಕ್ಕೆ? ಬೇಕಾದ್ರೆ ಹೊಲ್ದಾಗ ದುಡ್ಕೋ, ಬೇಕಾದ್ರೆ ಮಾಡ್ಕೋ, ನಾನು ಆರಾಮ್ ಮನ್ಯಾಗ ಕುಂತು ತಿಂತ ನೀನು. ನಾನು ಹೊಲಕ್ಕೆ ಹೋದ್ರೆ ಹೇಳಿನ ಬಪ್ಪರು ನೋಡಂತೆ ನಮ್ಮ ಅಪ್ಪಗನ ಹುಟ್ಟಾಕಿದ, ನಾ ಮಾತ್ರ ಹೊಲಕ್ಕೆ ಹೋಗೋದೇ ಇಲ್ಲ. ಏನಾರ ಹಡಸ್ಕೊತ ಹೋಗ್ರಿ, ಹಾಳ್ಬಾವಿ ಬೀಳ್ರಿ. ಯವ್ವ, ನಿನಗೂ ತಣ್ಣಗಿರಕ್ಕೆ ಬರ್ಲ ಅನಬೇ? ಹಾಂ, ಅನ್ನ ಅನ್ಕೊಡ್ದ ಅನ್ನ ಅನ್ಕೊಡ್ದ ಬಾಯಾಗ ಮಾತಿಟ್ಕೊಂಡಂಗೆ ಬಂದು ಚಾಡ ಚುಚ್ಚಿ ಬಿಡ್ತೀಲಿ ನೋಡಿ. ಈಗೆಲ್ಲ ಇಂತಿಂಥವು ಆಕ್ಕಾವು. ನಿನ್ನ ಬಾಯಾರ ಸುದ್ದಿದ್ದಿದ್ರೆ ಈ ಬಾಳೆಯಾರ ಸುದ್ದಕ್ಕಿತ್ತು, ನಿನ್ನ ಬಾಯಿ ಸುದ್ದಿಲ್ದಕ್ಕಾರ ಇಲ್ಲಿ ತನಕ ತಂದು ಹಚ್ಚಿದಿ ಅದನ್ನ ಮತ್ತೆ.
ಅನ್ರಿ ಅಪ್ಪ ಅನ್ರಿ, ನಂದು ತಪ್ಪಾಗೈತೆ, ಎಲ್ಲರೂ ಕೊಡಬೇಡ್ರಿ ನನ್ನ, ಕೊಂದು ಬಿಡ್ಬರ್ರಿ, ಕೊಂದು ಬಿಡ್ಬರ್ರಿ ನನ್ನ. ನಾನು ತಪ್ಪು ಮಾಡಿದನಲ್ಲ, ಎಲ್ಲರೂ ಸೇರಿ ಹೊಡೀರಿ. ನಿಮ್ಮ ಅಪ್ಪ ಹೊಡಿತಾನ, ನೀನು ಬೈ, ನಿನಗೆ ಹೆಂಡತಿನ ಕರ್ಕೊ, ಎಲ್ಲರೂ ಹೊಡೀರಿ. ನನ್ನ ಸಣ್ಣ ಮಗ ಬರಲಿ, ನಮ್ಮ ತವ್ರ ಮನೆಗೆ ಹೊಕ್ಕನ್ ನಾನು. ನಾ ಇಲ್ಲಿ ಇರೋದೇ ಇಲ್ಲ, ನನ್ನ ತವ್ರ ಮನೆಗೆ ಹೊಕ್ಕನ್ನ.
ಹೋಗಿ ಹಾಳಾಗಿ ಹೋಗಿ, ಅಲ್ಲೇರ ಒಂದು ತಿಂಗಳು ಇದ್ದು ಬರೋವತ್ತು ಹೋಗಿ.
ಹೋಗುತ್ತ ನಾನು ಯಾವ ಹೇಳಿದ್ರು ಕೇಳೋದಿಲ್ಲ, ಯಾವ ಹುಚ್ಚುಳಿ ಮಗ. ನಾ ಆಡ್ದಾಗ ನೀವು ಬಂದಿರಿ, ಅವ ನಾ ಮದುವೆ ಆದಾಗ ಈ ಗಂಡ ಅಂತ ಬಂದ, ಈಗ ನನ್ನ ಮೇಲೆ ಕೈ ಮಾಡ್ತಾನ. ನಮ್ಮ ಅಪ್ಪನ ಮನೆಗೆ ಹೊಕ್ಕ ನಾನು ಹೇಳ್ತೀನಿ ಗೊತ್ತಾ, ಹೋಗ್ಲಿ ಹೊಕ್ಕನ್ನ.
ಯವ್ವ ನಿಂದ್ರ ಬೇ ಯವ್ವ.
ಅಲ್ರಿ ಇವ್ರು ಯಾಕೆ ಹೋದ್ರು? ನೀವೇನಂದ್ರಿ ಅತ್ತಿ ಮುಂದೆ? ಅತ್ತಿ ಬಂದು ಏನು ಹೇಳಿ ಮಾಮನ ಮುಂದೆ? ಅಲ್ಲ, ಇದು ಏನು ಜಗಳ? ನನಗಂತೂ ಏನು ತಿಳಿದಂಗಾಗೈತಿ.
ಅವ್ರದ್ದು ಹಂಗೆ ಇದ್ದದನ, ಅವರು ಈಗ ಅಂತ ಅನ್ಕೊಂಡೇನ? ಅಯ್ಯ, ನಿನಗಿನ್ನ ಗೊತ್ತಿಲ್ಲ ತಗೋ ನಮ್ಮ ಅವ್ವನ ಬಗ್ಗೆ, ನಮ್ಮ ಅಪ್ಪನ ಬಗ್ಗೆನೂ ಇನ್ನೂ ಗೊತ್ತಿಲ್ಲ. ಅವ್ರದ್ದು ದಿನ ಇದ್ದದನ, ಹಿಂಗೆ ಹೊಡಿತಾನ, ಹಿಂಗೆ ಊರಿಗೆ ಹೋಗ್ಕಳ, ಮತ್ತೆ ಸಂಜೆ ನೋಡೋದು ಹೊಳ್ಳಿ ಬರಲಿಲ್ಲ ಅಂದ್ರೆ ಹೇಳಕ್ಕೆ ನಮ್ಮ ಅವ್ವ. ಹ್ಞೂ, ಹಂಗದಾಳಕಿ. ನಿನಗದೆಲ್ಲ ಗೊತ್ತಿಲ್ಲ. ನಾನು ಕೆಲ್ಸಕ್ಕೆ ಹೋಕ್ಕೇನಿ, ಮನ್ಯಾಗಿಂದ ಮಾಡ್ಕೊಂಡಿರ್ನಿ, ಹೊಲಕ್ಕೇನು ಯಾರ್ದು ಹೋಗೋದು ಬೇಕಾಗಿಲ್ಲ, ನಾಳೆಗಳು ಹಚ್ಚಿ ಮಾಡಿಸ್ಕೊತೇನಿ, ನಿಮ್ಮ ಮನ್ಯಾಗಿರು ಏನು.
ಹ್ಞೂ
ಯವ್ವ ಯವ್ವ.
ಈಗ ಬಂದ್ರನ? ಬರ್ರಿ ಬರ್ರಿ, ಕೈಕಾಲು ತಗೊಂಬ ಬರ್ರಿ, ಚಾ ಕೊಡ್ತೇನೆ.
ಹ್ಞೂ.
ಬ್ಯಾಗ್ ಕೊಡ್ರಿ.
ಬ್ಯಾಡ, ನನ್ನ ಬ್ಯಾಗ್ ನಾನು ಹಿಡ್ಕೋತಾನೆ.
ಅಲ್ಲ, ಇವನು ಹಿಂಗನ ಮಾತಾಡ್ಸಿರ ಮಾತಾಡತ್ತಿಲ್ಲ, ಎಷ್ಟು ಸೊಕ್ಕಿನ ಹೋದಾನ ನೋಡಿ. ನಕ್ಕು ನಾನು ಮೈ ತುಂಬ ನನ್ ಕಪ್ಪಂತೇಳಿ ಚಾಪ ಮಾಡಿಕೊಡ್ಬೇಕಂದ್ರೆ ಇವೇ ನೀವು ಹಾಂ ಸುಮ್ಮ ಹೋಗತ್ತಲ್ಲ. ಅದು ನಿಮ್ಮದು ರೂಮು ಆಚೆ ಕಡೆ ಸಣ್ಣ ರೂಮ್ ಐತ್ರಲ್ಲ, ಅಲ್ಲಿದನ್ ಮಾಡ್ಯಾರ ನೋಡ್ರಿ.
ಹ್ಞೂ.
ಆ, ಈ ಥರ ಹೆಚ್ಚಾಡಗ್ಲಿ, ಇದು ಸೊಕ್ಕಿಂದ ಐತ್ ಬಿಡು.
ಯಪ್ಪ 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 ಮಗನ, ಈಗ ಬಂದೇನ? ಅಯ್ಯೋ ನನ್ನ ಮಗನ, ನೀ ಬಂದದ ನೋಡಿಲ್ಲ ಬಿಡು. ನಾನು ಅಲ್ಲಿ ಆ ಕಡೆ ಹಿತ್ಲ ಕಡೆ ಇದ್ನಿ, ನೋಡೇ ಇಲ್ಲ ನಾನು. ಆ, ಚಾಪ ಕುಡಿತೀಯಪ್ಪ? ನೀರು ತರಲೇನು ಬಿಸಿನೀರು ಕಾಸ್ಕೊಂಡು? ಹ್ಞೂ, ಅಲ್ಲ, ಬಂದು ಒಂದು ಹದಿನೈದು ನಿಮಿಷ ಆದ್ನ. ಒಬ್ಬರಾರ ಬಂದು ನಾ ಬಂದು ಹೋಗಿ ಫ್ರೆಶಪ್ ಆಗಿ ಹಾಂ ಡ್ರೆಸ್ ಚೇಂಜ್ ಮಾಡಿ ಬ್ಯಾಗ್ ತುಂಬ ಅರ್ಬಿ ಒಗ್ಯಾಕೆ ಇಟ್ಟಿದ್ದೀನಿ. ಮತ್ತು ಅರ್ಬಿ ವಾಶ್ ಮಾಡಬೇಕು. ಎಲ್ಲಿ ಹೋಗಿದ್ದಾಳೆ ಅವ್ವ? ಚಹಾ ಮಾಡ್ಬೇಕನ್ನಂಗಿಲ್ಲ, ಏನಿಲ್ಲ. ಮನೆ ಮಗ ಮನೆಗೆ ಬಂದ್ರೆ ನೆಮ್ಮದಿ ಅನ್ನೋದೇ ಇಲ್ಲ. ಅಯ್ಯೋ, ನಿಮ್ಮವ್ವ ಊರಿಗೆ ಹೋಗ್ಯಾಳ, ಫೋನ್ ಹಚ್ತಾನ ತಡಿ. ಮತ್ತು ನಿಮ್ಮ ಕಾಕಾಗ ಫೋನ್ ಹಚ್ಚು, ಬರ್ತಾಳೆ ನಿಮ್ಮವ್ವ. ಅದು ನೀ ಬರೋದು ಗೊತ್ತೇ ಇರ್ಲಿಲ್ಲಪ್ಪ, ನೀ ನಾಳೆ ಬರ್ತೀಯ ಅನ್ಕೊಂಡಿವಿ, ಇವತ್ತು ಬಂದ್ಬಿಟ್ಟಿಯಲ್ಲ. ಹ್ಞೂ. ಯಾಕ ನಮ್ಮ ಮನೆಗೆ ನಾ ಬರಕ್ಕೆ ವಾರಕ್ಕೆ ಹಚ್ಚಿ ಬರ್ಬೇಕನೇಪ್ಪ? ಹಂಗಿಲ್ಲಪ್ಪ, ಹಂಗೆ ಹೇಳೀನಿ. ಮತ್ತು ಎಲ್ಲ ಚಲೋ ಐತ್ಲ, ಆರಾಮದಿಲ್ಲ? ಹ್ಞೂ. ಮಗನ, ಹ್ಮ್, ಅದು ಒಂದು ಐವತ್ತು ರೂಪಾಯಿ ಬೇಕಾಗಿತ್ತು. ನಿಂದು ಬರೋದಕ್ಕಾರ ಚಾಲೂ ಆಗಿಬಿಡ್ತದಲ್ಲ, ಏನು ದುಡಿಯಾಕೆ ಹೋಗಿರ್ತಾನೆ ಅನ್ಕೊಂಡು ಏನಪ್ಪ? ಏ ಹೋಗತ್ತು ಮಾರಯ್ಯ. ಮತ್ತು ಬಂದಾಕಿ ಹೆಂಗದಾಳಾಕಿ ಅವನ ಹೆಂಡ್ತಿ, ಮನೋಜನ ಹೆಂಡ್ತಿ? ಏ ಅದ್ರ ಹೆಜ ಅಡಗ್ಲಿ ಬಿಡು, ಇದಕ್ಕೆ ಹೆಂಗೆ ಅಂದಾವ ಅವ. ಏನು ಬರೋದಿಲ್ಲಪ್ಪ ಕೆಲಸ, ಏನೇನೋ ಬರೋದಿಲ್ಲ, ಎಲ್ಲ ನಿಮ್ಮ ಅವ್ವ ಮಾಡ್ತಾಳೆ. ಕಸ ಹೊಡಿದು ಬಂತು, ಸಗಣ ಬಳಿದು ಬಂತು, ಹೊಲಕ್ಕೆ ಹೋಗೋದು, ಹೊಲಕ್ಕೆ ಬಂದ್ರೆ ಹೊಲ್ದಾಗೂ ಬರೋದಿಲ್ಲ ಅಂತಾಳೆ, ಅಡ್ಗೆ ಮಾಡಂದ್ರೆ ಅಡ್ಗೆನೂ ನೆಟ್ಟಗೆ ಬರೋದಿಲ್ಲ ಅಂತಾಳು. ಮತ್ತು ಮನ್ಯಾಗನು ಎಲ್ಲ ಸಗಣ ಪಗಣ ಎಮ್ಮೆ ಹಿಂಡೋದು ಎಲ್ಲ ನಿಮ್ಮ ಅವ್ವ ನಾನು ಮಾಡ್ತೀವಿ. ಏನೇನು ಮಾಡೋಂಗಿಲ್ಲ, ಎಲ್ಲ ಹಂಗೆ ಕುಂತು ತಿನ್ನೋದನ್ನ ಗಂಡ ಹಾಕಿ ಕುಡಿ ಹಂಗೆ. ಏ ಸಾಕಾಗೈತೆ. ಅಮ್ಮ ಹೇಳ್ತಾನಂತ ನನ್ನ ಹೆಂಡತಿ ಹೊಲಕ್ಕೆ ಕರ್ಕೊಂಡ್ಬರೋ ಹೋಗ್ಬೇಡ ಮಾಡ್ಬೇಡಂತಿ. ಮತ್ತೇನು ತಂದೆ ಇಟ್ಟಾನಂತಾನ ಬುಟ್ ಗಂಟ್ಲೆ ಇಲ್ಲೆಲ್ಲ. ಅಲ್ಲ, ಆಕೇನ ತ್ರಿಪುರ ಸುಂದ್ರ ಅಂತನ ಮನ್ಯಾಗ ಕುಂದ್ರಿಸಿ ಹಾಕಾಕಿಗೆ ಏನಕ್ಕೆ ಮನ್ಯಾಗ ಕುಂಡ್ರಿಸಿ ಹಾಕ್ತೀವಿ ಅಂತ ಹೇಳಿ ಮದ್ವೆ ಮಾಡ್ಕೊಂಬಂದಿವನ? ಅಲ್ಲ, ಇವೇನು ಹಿಂಗೆ ಮಾತಾಡಕತ್ತಾನ? ಆಕೆ ನಾಳಿಂದ ಬಗ್ದ ಹೊಲಕ್ಕೆ ಕರ್ಕೊಂಡು ಹೋಗ್ರಿ ನೀವು, ತಾನ ಬರ್ತಾಳೆ ಆಕಿ. ಇವನ್ನೆಲ್ಲ ಅರ್ಬಿ ಒಗ್ಯಾಕ ಆಕಿಗೆ ಹಚ್ರಿ, ಅವನ್ನ ಕರ್ಸ್ಬೇಡ. ಈಗ ಈಗ ಉಪ್ಪಿಟ್ಟು ಚಾ ಮಾಡಕ್ಕೆ ಹಚ್ಚಕಿನ. ಹ್ಞೂ ಆಯ್ತು, ಅಷ್ಟೇ ಮಾಡ್ತಾನೆ. ನಾ ಅದನ್ನ ಹೇಳ್ತಾನಪ್ಪ, ನಿಮ್ಮ ಅವ್ವ ಚುಡುಕ್ ತಿಳಿದಿಲ್ಲ, ಎಲ್ಲ ತಾನ ಮಾಡಕ್ಕೆ ನಿಂದಿರ್ತೈತಿ. ಹೇಳಿದಕ್ಕೆ ಸಿಟ್ಟು ಮಾಡ್ಕೊಂಡು ಊರಿಗೆ ಹೋಯ್ತಿ. ಹ್ಞೂ, ನಿಂದು ಒಂದು ಕ್ಯಾಂತ್ ಇದ್ದದನ, ಆಕೆ ಹಂಗಲ್ಲ ಮತ್ತು. ಹ್ಞೂ, ಈಗ ಅವಾಗೇನು ಬರಕ್ಕೆ ಹೇಳ್ಬೇಡ, ನಾ ಇಲ್ಲೇ ಇರ್ತಾನೆ ಈಗ. ಒಂದು ವಾರ ಇಲ್ಲೇ ಇರಕ್ಕೆ ಬಂದೀನಿ. ಇವನ್ನೆಲ್ಲ ಅರ್ಬಿ ಹೋಗೋದು ಇಸ್ತ್ರಿ ಮಾಡಕ್ಕೆ ಹಚ್ಚು, ಮತ್ತು ಈಗ ಉಪ್ಪಿಟ್ಟು ಚಾ ಮಾಡಕ್ಕೆ ಹಚ್ಚು. ಸಂಜೆ ಮುಂದೆ ಬಿಸಿ ಬಿಸಿ ರೊಟ್ಟಿ, ಏನು ತಪ್ಪಲ ತಪ್ಪಲ ಐತೆ ನೋಡಿ, ತಪ್ಪಲ ಪಲ್ಯ ಮಾಡಕ್ಕೆ ಹೇಳು ತಾಳಿ ಎಣ್ಣೆಯಾಗ. ಹ್ಞೂನಪ್ಪ, ಅಷ್ಟೇ ಹೇಳ್ತಾನೆ. ನಿಂಗೆ ಸೌತೆಕಾಯಿ ಗಜ್ರಿ ಎಲ್ಲ ಹ್ಞೂ ನೀರಾಗ ಚಂದಂಗಿ ತೊಳೆದು ಹೆಂಚಿಡಕ್ಕೆ ಹೇಳು. ಹ್ಞೂ ಹ್ಞೂನಪ್ಪ.
ಯವ್ವ, ಅತ್ತಿಯರ ಮನೆ ಬಿಟ್ಟು ಹೋದ್ಲು. ನಾ ಬಡ ಬಡ ಇವನ್ ಬಾಂಡೆ ಯಾರ ತಿಕ್ತೇನೆ. ಎಷ್ಟಕ್ಕೊಂದು ಬಾಂಡೆ ಬಿದ್ದಾವ. ಅವನ ತಿಕ್ಕಿ ಬೊಗನುಗಳೆಲ್ಲ ಅಲ್ಲಿ ಇಟ್ಟೆ ನನಕ. ಇವನ ತಿಕ್ಕಿ ನೀರು ತುಂಬಬೇಕವ, ನೀರೆಲ್ಲ ಖಾಲಿಗಿದಾವ. ನೀರಷ್ಟು ತುಂಬಿ ಇಟ್ಬಿಟ್ರೆ ದಗದ ಮುಗಿದು ಹೋಗತ್ತತ್. ಇದಷ್ಟು ತಿಕ್ಕಾಕ ಬೆಚ್ಚಗೆ ಮಾಡ್ಯಾನ ನನ್ನ ಗಂಡ ಎಲ್ಲ ಹಿತ್ಲಾಗಿ ಚಲೋ ಆತ ತಗಡ್ ಪಗಡ್ ಹಾಕಿ.
ಏನು ಮಾಡಕತ್ತಿ ತಂಗಿ?
ಮಾವಾರ, ಅದು ನಾನು ಬಾಂಡೆ ತಿಕ್ಕಾಕತ್ತೀನಿ ರೀ. ಅಂದ್ರೆ ಅವು ಧೂಳಾಗಿದ್ದು ರೀ, ಅವನ ಬೊಗಣಿ ದೊಡ್ಡ ದೊಡ್ಡ ಎಲ್ಲ ತಿಕ್ಕಿ ಅಲ್ಲಿ ಇಟ್ಟನ್ರಿ. ಈಗ ಇವನ ಸಣ್ಣ ಮನೆಗಿನ ಬಾಂಡೆ ತಿಕ್ಕೊಂಡು ಹೋದ್ನಿ ಅಂದ್ರಿ ನೀರು ತುಂಬೇಕಂತ ಹೇಳ್ರಿ. ನೀರು ಹೊತ್ತು ತುಂಬೇಕ್ರಿ ಮಾವಾರ. ಅಲ್ಲಿ ಬೋರ್ಗೆ ಹೋಗಿ ಇಲ್ಲಿ ನಳ ಬರತ್ತಿಲ್ಲ ಯಾಕೋ, ಅದಕ್ಕೆ ಒಂದು ಹತ್ತು ಕೊಡ ಸರ್ ತರ್ತೇನೆ ರೀ.
ಹ್ಞೂ ತರಂತೆ ಅಂತ ತಿಕ್ಕೊಂತೆ. ಈಗ ಈಗ ಮೊದಲು ನನ್ನ ಮಗ ಬಂದಲ್ಲ, ಉಪ್ಪಿಟ್ಟು ಚಾ ಮಾಡು. ಉಪ್ಪಿಟ್ಟು ಚಾ ಮಾಡಿ ಆ, ಸಂಜೆ ಮುಂದೆ ಬಿಸಿ ರೊಟ್ಟಿ ಮಾಡು. ಅದೇನೋ ನಿನ್ನೆ ಕಿರಿಕ್ ಸಾಲಿ ಏನೋ ಏನೋ ಯಾವುದೋ ತಪ್ಪಲ್ ಪಲ್ಯ ತಂದಿದ್ಲಂತಲ್ಲ ನಿಮ್ಮ ಅತ್ತಿ, ಅದು ಪಲ್ಯ ನನ್ನ ಮಗ ಸಣ್ಣವಾಗಷ್ಟು ತಾಳಿಸಿ ಬಿಡೋದನ್ನ. ಆಮೇಲೆ ಸೌತೆಕಾಯಿ, ಗಜ್ರಿ, ಮೂಲಂಗಿ ಎಲ್ಲ ಹೆಂಚಿಡು. ಏನ ಅಷ್ಟು ಹೆಂಚಿಟ್ಟು ಎಲ್ಲ ಸಣ್ಣ ಚಂದಂಬಿ ತೊಳೆದಿಡೋನು. ಮತ್ತೆ ಹಂಗಾದು ಇಟ್ರೆ ತಿನ್ನೋದಿಲ್ಲ ಅವ. ಆಮೇಲೆ ಬಿಸಿ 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 ತಿವ್ಯಾಗಿನ ರೊಟ್ಟಿನ ಕೊಡ್ಬೇಕು ಅವಂಗ. ಹಿಂಗೆ ತಿವ್ಯಾಗಿನ ತೆಗೆದು ಬುಟ್ಟ್ಯಾಗಿನ ಒಗ್ದೋದು ತಗೋದಿಲ್ಲ ಅವ. ಮತ್ತೆ ತಿವ್ಯಾಗಿಂದ ಹೋಗಿ ಅವ್ನ ತಾಟಕ ಹೋಗ್ಬೇಕದ. ಹಂಗೆ ರೊಟ್ಟಿ ಮಾಡು. ಆಮೇಲೆ ಉಬ್ಬಿದ್ದನೇ ಇರ್ಬೇಕಾ, ಹರಕ್ ಮುರ್ಕು ರೊಟ್ಟಿ ಮಾಡ್ದಂಗೆ. ನನ್ನ ಮಗ ಮೊದ್ಲ ವಾರದಾಗ ಒಮ್ಮೆ ಯಾವಾಗಾರ ಬರ್ತಾನ, ತಿಂಗ್ಳದಾಗ ಒಮ್ಮೆ. ಅವಂಗೆಲ್ಲನೂ ಚಲೋ ನಾವು ಮಾಡಿ ಹಾಕ್ತೀವಿ. ಆಕಿ ಸಿಟ್ಟು ಮಾಡ್ಕೊಂಡು ಹೋಗಿದ್ದಾಳೆ, ಕರೆದ್ರು ಬರೋದಿಲ್ಲ. ಮತ್ತು ನಾಳೆ ಅವನು ಅರ್ಬಿ ಪರ್ಬಿ ಸಾಕಷ್ಟು ಅದಾವೆ, ಅರ್ಬಿದು ಎಲ್ಲ ಒಗದು ಹಾಕ್ಬೇಕು ಅವನು. ಈಗ ಪಟ ಪಟ ಉಪ್ಪಿಟ್ಟು ಚಾ ಮಾಡೋ, ಉಪ್ಪಿಟ್ಟು ಅಂತ ಮತ್ತು ಬೆಲ್ಲ ಚಾ ಬೇಕಂತ ನೋಡು.
ಮತ್ತು ನಾ ಆಗಲೇ ಏನ್ರ ಕೇಳಿನ್ರಿ, ಅವ್ರು ಏನು ಬೇಡ ಆ, ಅಲ್ಲ ಏನು ಮಾತಾಡಲಿಲ್ಲ, ಹ್ಞೂ ಹ್ಞೂ ಅಂತ ಹೋದ್ರಿ. ಮತ್ತು ನನಗೇನು ಹರ್ಕತ್ ಬಿದ್ದೈತಿ ಮೈ ಮೇಲೆ ಬಿದ್ದು ಮಾತಾಡ್ಸಕ್ರಿ?
ನೋಡುವ, ಅವ ಗಂಡ್ಸದಾನ, ಅವಂಗ ಎಲ್ಲಾರ ಜೊತೆ ಮಾತಾಡಿ ಅಭ್ಯಾಸ ಇಲ್ಲ. ಅವ ಅಟ್ಟ ಇಟ್ಟ ಮಾತಾಡ್ತಾನ, ನೀ ಅದನ್ನ ಏನು ತಿಳ್ಕೊಳಕ್ ಹೋಗಿಲ್ಲ. ಪಟ ಪಟ ಮೊದಲು ಉಪ್ಪಿಟ್ಟು ಚಾ ಮಾಡು.
ಆಯ್ತು ರೀ, ಅದು ಉಪ್ಪಿಟ್ಟು ತಗೋರಿ.
ನಮಗೆ ಮಾಡಿಲ್ಲ ನಾವು ಉಪ್ಪಿಟ್ಟು. ಏ ಮತ್ತು ನಮಗೂ ಬೇಕದ ಉಪ್ಪಿಟ್ಟು. ಅಲ್ಲ, ಇಲ್ಲಿ ಬಂದು ಎಷ್ಟು ಜನ ಅದಾರ ಏನಂತ ನೋಡ್ಕೊಂಡು ಹೋಗಿ ಉಪ್ಪಿಟ್ಟು ಮಾಡಕ್ಕೆ ಬರೋದಿಲ್ಲನ? ಹಂಗಾಗಿ ಹಸಕ್ನ ಮಾಡ್ದನ. ಏ ತಗೋರ್ಲಿ ಅದನ್ನ ಉಪ್ಪಿಟ್ಟು ತಗೋರಿ, ಕೊಡ್ರಿ ನನ್ನ ಕೈಯಾಗ. ಮಸ್ತಾಗಿತ್ತು ದೋಸ್ತ, ಏನು ಎಲ್ಲ ಇಟ್ಟಾರಲ್ಲ ಎಲ್ಲ ನಮ್ಮ ಅಪ್ಪನ ತೊಗೊಂಬಲ್ಲಿ ಅದ, ನಮ್ಮ ಅಪ್ಪ ಎಲ್ಲ ವ್ಯವಸ್ಥೆ ಮಾಡ್ತಾನೆ. ಹ್ಞೂ ದೋಸ್ತ, ಇದ್ರಾಗ ಉಪ್ಪು ಖಾರ ಬರೋಬ್ಬರ ಐತಲ್ಲ ಕೇಳಿ, ಎಲ್ಲ ಕರೆಕ್ಟಾಗಿ ಹಾಕಿರಲ್ಲ ಮೆಣಸಿನ್ಕಾಯಿ ಅದು ಹದವಾಗಿ.
ಹ್ಞೂ.
ದೋಸ್ತ, ನಿಮಗೆ ಬ್ಯಾಡ್ರಿ ಇಲ್ಲೇ ಉಪ್ಪಿಟ್ಟು ಬೇಕಲ್ಲಪ್ಪ, ಮತ್ತೆ ನಿಮ್ಮ ಮನ್ಯಾಗ ಮಾಡೇ ಇಲ್ಲ, ಅಳತಿ ಮೇಲೆ ಮಾಡ್ತಾರನ ಹಿಂಗೆ? ಇಟ್ಟು ಉಪ್ಪಿಟ್ಟು ಮಾಡಕ್ಕೆ ಮೂರೊಂಬತ್ತು ತಾಸು ಆತು, ಇನ್ನು ಒಂದಿಟ್ಟು ಉಪ್ಪಿಟ್ಟು ಮಾಡಕ್ಕೆ ಎಷ್ಟೊತ್ತಕತ್ತು? ಇದ್ರಾಗ ತಿನ್ರಲಿ ಆತ.
ಆಯ್ತು ತಗೋರಿ, ಹಾಕೊಂಬಂದು ಕೊಡ್ತೇನೆ.
ಹ್ಞೂ ಹಾಕೊಂಬಂದು ಕೊಡು, ಮತ್ತೆ ಏನು ಕೇಳಾಕತ್ತಿಯಲ್ಲ. ಹಂಗೆ ಮಾತಾಡ್ರಲಿಕ್ಕಿ ಆಕಿಗೆ ಒಂದು ಏನಾರ ಅಂದ ಆಕಿನ ರೇಗಿಸ್ಬೇಕು ನೋಡ್ಲಿ. ಅಲ್ಲ, ಸಿಟ್ಟು ಬಂದು ನಿಮ್ಮ ಮನ್ಗದು ಹೇಳು. ಏ ಹುಚ್ಚೊಳೆ ಮಗ, ಅವೇನು ಮಾಡೋ ನಾನು ನಾ ಹೇಳ್ದಂಗೆ ನಡಿಬೇಕು ಮನ್ಯಾಗೆಲ್ಲ, ಎಲ್ಲ ನಂದೇ ಅಧಿಕಾರ ಐತಿಲ್ಲಿ. ಹ್ಞೂ ಲೇ, ಸಂಜೆಗೆ ಏನು ಮಾಡ್ಸಕ್ತಿ ಅಡ್ಗೆ? ಇಲ್ಲೇ ಬರ್ತಾರೆ ನಂಗಾರ ಊಟಕ್ಕೆ. ರೊಟ್ಟಿ ತಪ್ಪಲ್ ಪಲ್ಯ ನೋಡು, ಅನ್ನ ಸಾರ, ಮಾವಿನ ಹಣ್ಣು ಇದ್ದರೆ ತೊಗೊಂಬಲ್ಲಿ ನಿಮ್ಮ ಮನ್ಯಾಗ. ಹ್ಞೂ ಹ್ಞೂ ನಮ್ಮ ಮನ್ಯಾಗ ಮಾವಿನ ಹಣ್ಣು ಅದಾವ, ತೊಗೊಂಬರ್ತೀನಿ ತಗೋ. ಈ ಮಸ್ತ್ ಕೆಂಚಿ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ತಿನ್ನಂತೆ ಭಾರಿ ಆತತಿ. ಹ್ಞೂ ಆತು, ಇಬ್ಬರು ಇಲ್ಲೇ ಊಟಕ್ಕೆ ಬರ್ರಿ.
ಇದು ಒಂದೇ ಪ್ಲೇಟ್ ಉಪ್ಪಿಟ್ಟಿತ್ತು, ಅದಕ್ಕೆ ಇದು ಒಂದು ಪ್ಲೇಟ್ ಹಾಕೊಂಬಂದ ನೋಡ್ರಿ, ಇಬ್ಬರು ಹತ್ರಾಗತ್ತೀನಿ ರೀ.
ತಾತ, ತಿಂತೇವೆ ನಾವು.
ಎಷ್ಟಾರ ಕೊಬ್ಬಿ ಇವ್ರಿಗೆ. ಹ್ಞೂ ಅಣ್ಣನ ಹಿಂತ ಅನ್ನೋದು ಒಂದಿಟ್ಟು ಇದೇ ಇಲ್ದಂಗೆ ಕರ್ಕೊಂಬಂದು ದೋಸ್ತುಗಳ ಮುಂದೆ ಎಷ್ಟು ಅವಮಾನ ಮಾಡತ್ತಾನ ನೋಡು. ಅಲ್ಲ, ತಾ ಹೇಳ್ಬೇಕಲ್ಲ ತನಗೆ ಏನಾರ ಬೇಕಾದ್ರೆ ಅವ್ರ ಕಡೆಯಿಂದ ಹೇಳಕತ್ತದ ನೋಡಿ, ಎಷ್ಟು ಕೊಬ್ಬೈತಿ ಇವಂಗ. ನಾ ಮದುವೆಯಾಗ ನೋಡಕ್ಕೆ ಬಂದಾಗ ಚಲೋ ಅದಾನ ಅನ್ಕೊಂಡೇನಿ, ಇವು ಇಷ್ಟು ಶಗನ ತಿನ್ನೋ ಬುದ್ಧಿ ಅದಾನ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ಏ ದೋಸ್ತ, ಚಾಪ ಕುಡಿದಿಲ್ಲ ಏನ್ರಲ್ಲ? ಅಯ್ಯ, ಉಪ್ಪಿಟ್ಟು ತಿಂದ್ಮೇಲೆ ಚಾ ಕುಡಿದೇ ಇರ್ತೀವೇನ? ಏ, ಮೊದಲು ಬೇಕಪ್ಪ ಚಾ ನಮಗೆ, ಚಾ ಇಲ್ದ ಏನೂ ಇಲ್ಲ. ಹಾಂ, ವೈನಿರಿ.
ಏನು?
ಉಪ್ಪಿಟ್ಟು ಖಾರ ಉಪ್ಪು ಕರೆಕ್ಟ್ ಆಗಿಲ್ಲ ರೀ, ಸಪ್ಪಾಗೈತಿ. ಅದಕ್ಕೆ ಮಾವಾರ ಇದನ್ನ ಹಾಕಿದಾರೆ ನೋಡ್ರಿ, ನಿಮ್ಮ ಮಾವಾರ ಶೇಂಗಾದ ಹಿಂಡಿ ಇವನ್ನ ಇಟ್ಟಿದಾರೆ. ಹ್ಞೂ ತತ್ತಿ ಆತು ರೀ. ಮಸ್ತಾಗಿ ಖಡಕ್ಕಾಗಿ ಚಾ ಮಾಡ್ಕೊಂಬರ್ರಿ. ಟ ಬೆಲ್ಲ ಮತ್ತು ಚಾದ ಗರಿ ಅಲ್ಲ ಹಾಕಿ, ಚಾ ಪುಡಿ ಅದು ಹಾಕಿ, ಸಕ್ರೆ ಹಾಕಿ, ಬೆಲ್ಲ ಬೆಲ್ಲ ಹಾಕಿರ್ತಲ್ಲ, ಸಕ್ಕರೆ ಹಾಕ್ಬೇಡ್ರಿ, ಹಾಕಿ ಖಡಕ್ಕಾಗಿ ಮಾಡ್ಕೊಂಬರ್ರಿ.
ಹ್ಞೂ.
<laughs> ಮಸ್ತಾಗೈತೆ ಉಪ್ಪಿಟ್ಟು. ಹೌದು, ಉಪ್ಪಿಟ್ಟು ಮಸ್ತ್ ಆಗೈತಿ. ಹ್ಞೂ, ಆದ್ರೆ ಮಸ್ತ್ ಆಗೈತೆ ಅನ್ಬಾರ್ದು ಅಷ್ಟೆ, ಕೆಟ್ಟ ಆಗೈತೆ ಅನ್ಬೇಕು. ಹ್ಞೂ, ಅಷ್ಟೇ ಮಾಡತ್ತದ.